ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಯುಗಾದಿ ಹಬ್ಬಕ್ಕೆ ಅಂತ ಒಂದಷ್ಟು Designer blouseಗಳನ್ನ Stitch ಮಾಡಿದ್ದೆ. ಅದರಲ್ಲಿ ಈ ಡಿಸೈನ್ ತುಂಬಾನೇ ಈಸಿಯಾಗಿ Stitch ಮಾಡ್ಬೋದು. ನಾವು ಯಾವುದೇ ಪ್ಯಾಚ್ ವರ್ಕ್ ಡಿಸೈನ್ ಮಾಡಬೇಕು ಅಂದ್ರೆ ಅದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆದ್ರೆ ನಾನು ಈ ಬ್ಲೌಸ್ಗೆ ಕ್ಯಾನ್ವಾಸ್ನ ಯೂಸ್ ಮಾಡೇ ಇಲ್ಲ, ಹಾಗೆ Stitch ಮಾಡಿದ್ದೀನಿ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಬಿಗಿನರ್ಸ್ಗೆ ಈ ರೀತಿ Designer blouseನ Stitch ಮಾಡಿದಾಗ ಎಷ್ಟು ಅಮೌಂಟ್ ತಗೋಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಯಾವ್ದಾದ್ರೂ Designer blouseನ ನಾವು Stitch ಮಾಡಿದಾಗ ಯಾವ ರೀತಿ ಲೆಕ್ಕ ಹಾಕೊಂಡು ನಾವು ಅಮೌಂಟ್ ತಗೋಬೇಕು ಅನ್ನೋದನ್ನ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಳತೆ ಬ್ಲೌಸ್ ಪ್ರಕಾರ ಮಾರ್ಕ್ ಮಾಡಿ ಕಟಿಂಗ್ ಮಾಡಿ ಇಟ್ಕೊಳ್ಳಿ. ಮೊದಲು ಲೈನಿಂಗ್ ಮೇಲೇನೆ ಮಾರ್ಕ್ ಮಾಡಿ ನಾವು ಶೇಪ್ನ ಕಟ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ ಲೆಂತ್ ಎಷ್ಟಿರುತ್ತೋ ಅಲ್ಲಿಂದ ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೇಕು. ಡಿಸೈನ್ ಕವರ್ ಆಗಬೇಕು, ಮತ್ತೆ ಡೀಪ್ ಕೂಡ ನಾರ್ಮಲ್ ಆಗಿ ಮೆಷರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟೇ ಬರಬೇಕು ಅಂದ್ರೆ ಇದೇ ರೀತಿನೇ ಮಾರ್ಕ್ ಮಾಡಿ. ನಿಮಗೆ ಬ್ರಾಡ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೇಕಾದ್ರೆ ಶೇಪ್ನ ಹಾಕೋಬೋದು. ಇಲ್ಲಿ ನಾನು ಮಾರ್ಕ್ ಮಾಡಿರೋ ಲೈನ್ಗಿಂತ ಹೊರಗಡೆ ಅರ್ಧ ಇಂಚು ತಗೊಂಡಿದ್ದೀನಿ ನೋಡಿ. ಈ ತುದಿ ಶೇಪ್ ಕೂಡ ಅಷ್ಟೇನೆ ಸ್ವಲ್ಪ ಮೇಲಕ್ಕೆ ತಗೊಂಡಿದ್ದೀನಿ. ನಾವು Stitch ಮಾಡಿದಾಗ ಕರೆಕ್ಟಾಗಿ ನಮ್ಮ ಮಾರ್ಕ್ಗೆ ಬರುತ್ತೆ. ಮತ್ತೆ ಈ ಶೇಪ್ ಕೂಡ ಅಷ್ಟೇನೆ, ಇನ್ನೂ ಸ್ವಲ್ಪ ಬ್ರಾಡ್ ಬೇಕು ಅಂದ್ರೆ ಈ ತರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬಹುದು. ಆದ್ರೆ ಡೀಪ್ ಲೆಂತ್ ಮಾತ್ರ ಕರೆಕ್ಟಾಗೇ ಇರಬೇಕು. ಅಲ್ಲಿಂದ ಹೊರಗಡೆಗೆ ಈ ತರ ನಾವೇನೇ ಡಿಸೈನ್ ಮಾಡಿದ್ರು ಆ ಶೇಪ್ನ ಹಾಕೋಬೇಕು. ಬಿಗಿನರ್ಸ್ಗೆ ಅರ್ಥ ಆಗ್ಲಿ ಅಂತ ಇಷ್ಟು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈಗ ಕಟಿಂಗ್ ಎಲ್ಲ ಆಗಿದೆ. ಈ ಪ್ಯಾಚ್ ಪೀಸ್ಗೆ ಯಾವ ಪೀಸ್ ಕೊಡಬೇಕು ಅಂತ ಹೇಳಿ ಅದನ್ನು ಕೂಡ ಈ ತರ ಕಟ್ ಮಾಡಿ ಇಟ್ಕೋಬೇಕು. ನಾನು ಬಾರ್ಡ್ರಲ್ಲೇ ಕೊಡೋಣ ಅಂತ ಹೇಳಿ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಾರ್ಡ್ರ್ ಏನಾದರೂ ಚಿಕ್ಕದಾಗಿದ್ರೆ, ಸ್ಯಾರಿ ಬ್ಲೌಸ್ ಏನಾದರೂ ಡಬಲ್ ಕಲರಲ್ಲಿ ಏನಾದರೂ ಬಂದಿದ್ರೆ ಸ್ಯಾರಿನಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡು ನೀವು ಪ್ಯಾಚ್ ಪೀಸ್ನ ಕೊಡ್ಬೋದು. ಬಾರ್ಡ್ರ್ ಏನಾದರೂ ದೊಡ್ಡದಾಗಿದ್ರೆ ಈ ರೀತಿ ಬಾರ್ಡ್ರಲ್ಲೇ ಕೂಡ ನಾವು ಪ್ಯಾಚ್ ಪೀಸ್ನ ಕೊಡ್ಬೋದು. ಎರಡೂ ಸೈಡು ಬಾರ್ಡ್ರ್ ಇರಬೇಕು, ಅಂಥದಕ್ಕೆ ಮಾತ್ರ ಈ ಥರ ಡಿಸೈನ್ಗಳನ್ನ ನೀವು ಚೂಸ್ ಮಾಡ್ಬೋದು. ಅಥವಾ ಒಂದೇ ಸೈಡೇ ಬಾರ್ಡ್ರ್ ಇದೆ ಅಂದರೆ ಸ್ಯಾರಿ ಪೀಸಲ್ಲಿ ಕಟ್ ಮಾಡಿಕೊಂಡು ಕಾಂಟ್ರಾಸ್ಟ್ ಆಗಿ ನೀವು ಪ್ಯಾಚ್ ಪೀಸ್ನ ಕೊಡಬೇಕಾಗತ್ತೆ. ಈಗ ಮೊದಲು ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಬ್ಯಾಕ್ ಪೀಸ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಕ್ಯಾನ್ವಾಸ್ನ ಯೂಸ್ ಮಾಡ್ತಾ ಇಲ್ಲ. ಕ್ಯಾನ್ವಾಸ್ ಯೂಸ್ ಮಾಡದೆ ಹಾಗೇನೆ ಪ್ಯಾಚ್ ವರ್ಕ್ ಬ್ಲೌಸ್ನ Stitch ಮಾಡ್ತಾ ಇದ್ದೀನಿ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದೆರಡು ಸೇಫ್ಟಿ ಪಿನ್ನು ಅಥವಾ ಗುಂಡು ಪಿನ್ನ ರೆಡಿ ಮಾಡಿ ಇಟ್ಕೊಳ್ಳಿ ಸಾಕು. ಒಂದ್ ಎರಡು ಕಡೆ ನೀವು ಪಿನ್ ಹಾಕೊಂಡು ನೀಟಾಗಿ ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕು. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ Stitch ಮಾಡಾದ್ಮೇಲೆ ಕಟ್ ಮಾಡಿಕೊಂಡು ನ್ಯಾಚ್ ಹೊಡೆದು ಆಮೇಲೆ ಅದನ್ನು ತಿರುಗಿಸಿ ಕಿನಾರಿ ಹಾಕೋಬೇಕು. ಹಾಗೆ ಲೈನಿಂಗ್ ಕೂಡ ಸುತ್ತ Stitch ಮಾಡಿ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡ್ಕೋಬೇಕು.
ಕಿನಾರಿ ಹಾಕಿ ಬ್ಯಾಕ್ ನೆಕ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದಾಯ್ತು ನೋಡಿ. ಈಗ ಲೈನಿಂಗ್ ಅಳತೆಗೆ ಸುತ್ತ Stitch ಹಾಕೊಂಡು ಎಕ್ಸ್ಟ್ರಾ ಇರೋ ಪೀಸ್ ಎಲ್ಲ ಕಟ್ ಮಾಡಿ ಬ್ಯಾಕ್ ಪೀಸ್ನ ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ಪ್ಯಾಚ್ ಪೀಸ್ ಏನು ನಾವು ಕಟ್ ಮಾಡಿದ್ದೀವಿ ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೀಟಾಗಿ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ಖಂಡಿತ ಬಿಗಿನರ್ಸ್ಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಅಷ್ಟು ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ತುಂಬ ಸಲ ಏನಾಗುತ್ತೆ, ನಾವು ಈ ರೀತಿ ಪೀಸ್ಗಳನ್ನ ಅಟ್ಯಾಚ್ ಮಾಡುವಾಗ ಅದು ಎಕ್ಸ್ಚೇಂಜ್ ಆಗಿ ಒಂದೇ ಕಡೆ ಬರೋ ಥರ ಆಗ್ಬಿಡತ್ತೆ. ಹಾಗಾಗಿ ಯಾವ ಮೆಥಡಲ್ಲಿ ನಾವು ಮಾಡ್ಕೋಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ತಿಳಿಸಿದ್ದೀನಿ ನೋಡಿ. ಈಗ ಪ್ಯಾಚ್ ಪೀಸ್ನ ಜಾಯಿಂಟಲ್ಲೇ ಇಟ್ಕೊಂಡಿದ್ದೆ, ಮೊದಲೇ ಕಟ್ ಮಾಡ್ಕೋಬೋದಾಗಿತ್ತು, ಪೀಸು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಅದನ್ನ ಸಪ್ರೇಟಾಗಿ ಕಟ್ ಮಾಡಿಕೊಂಡು ಒಂದು ಪೀಸ್ಗೆ ಪಿನ್ ಹಾಕಿ ಇನ್ನೊಂದು ಪೀಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ತುಂಬ ಎಡ್ಜಲ್ಲೇ Stitch ಹಾಕೊಂಡ್ರು ಕೂಡ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಮತ್ತೆ ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿರುತ್ತೆ. ಡೀಪ್ ಬ್ರಾಡ್ ಆಗೋದಾಗ್ಲಿ ಕಡಿಮೆ ಆಗೋದಾಗ್ಲಿ ಯಾವ ರೀತಿ ಪ್ರಾಬ್ಲಮ್ಮು ಬರೋದಿಲ್ಲ. ತುಂಬ ಈಸಿಯಾಗಿ ಕ್ಯಾನ್ವಾಸ್ ಇಲ್ಲದೆ ಕೂಡ ನಾವು ಈ ಮೆಥಡಲ್ಲಿ ಪ್ಯಾಚ್ ವರ್ಕ್ ಬ್ಲೌಸ್ಗಳನ್ನ ನೀಟಾಗಿ Stitch ಮಾಡ್ಬೋದು. ಎಲ್ಲ ಸಲ ಅಷ್ಟೇ, ನಾವು ಯಾವುದಾದ್ರೂ ಬ್ಲೌಸ್ Stitch ಮಾಡ್ತೀವಿ ಅಂದರೆ ಎಲ್ಲ ಐಟಮ್ ಕೂಡ ಸ್ಟಾಕ್ ಇರೋದಿಲ್ಲ ಅಲ್ವಾ. ಕೆಲವು ಸಲ ತರೋದನ್ನೇ ಮರ್ತು ಬಿಟ್ಟಿರ್ತೀವಿ, ಆಗ ಐಟಮ್ ಇಲ್ಲ ಅಂತ ಹೇಳಿ ಕೆಲಸ ನಿಲ್ಬಾರ್ದು, ಇರೋದ್ರಲ್ಲೇನೆ ಅಡ್ಜಸ್ಟ್ ಮಾಡಿ Stitch ಮಾಡಬೇಕು. ಹಾಗಾಗಿ ಈ ಮೆಥಡ್ ಕೂಡ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಈಗ ನೋಡಿ, ನಾನು ಎರಡೂ ಪ್ಯಾಚ್ ಪೀಸ್ನ Stitch ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದ್ ಸೈಡ್ ಮಾತ್ರ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿದ್ದೀನಿ, ಸೈಡಲ್ಲಿರೋದು ಹಾಗೆ ಬಿಟ್ಟಿದ್ದೀನಿ. ಈಗ ಲೈನಿಂಗ್ ಕೂಡ ಅಷ್ಟೇ, ಅದೇ ಮೆಜರ್ಮೆಂಟ್ಗೆ ಪೀಸ್ನ ಕಟ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಅದೇ ರೀತಿ ಸೇಮ್ ಒಂದು ಪೀಸ್ಗೆ ಎರಡನ್ನೂ ಜೊತೆನಲ್ಲಿ ಇಟ್ಕೊಂಡು ಒಂದು ಪೀಸ್ಗೆ ಪಿನ್ ಹಾಕೊಂಡಿದ್ದೀನಿ, ಇನ್ನೊಂದು ಪೀಸ್ಗೆ ಈ ರೀತಿ Stitch ಹಾಕೋಬೇಕು. ಎಡ್ಜಲ್ಲಿ ಹಾಕೊಂಡ್ರು ಕೂಡ ಪರವಾಗಿಲ್ಲ ನೋಡಿ. ಅಂದರೆ ಮೊದಲು ಏನು ಲೈನಿಂಗ್ ಅಟ್ಯಾಚ್ ಮಾಡಿರ್ತೀರಲ್ಲ ಅದೇ ಲೈನಿಂಗ್ ತುಂಬ ಎಡ್ಜಲ್ಲಿ Stitch ಹಾಕೊಳ್ಳಿ. ಆವಾಗ ಸ್ವಲ್ಪ ನೀವು ಕೊಟ್ಟಿರೋಂಥ ಪ್ಯಾಚ್ ಪೀಸು ಅಗಲವಾಗಿ ಕಾಣಿಸುತ್ತೆ. ಒಂದು ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡಿ ಈ ರೀತಿ ನ್ಯಾಚ್ ಹಾಕೊಂಡು ಅದನ್ನು ಟರ್ನ್ ಮಾಡಿ ಕಿನಾರಿ Stitch ಹಾಕಬೇಕು. ಈ ಥರ ಮೇಲ್ಗಡೆ ಒಂದು ಸೈಡ್ ಮಾತ್ರ ಹಾಕಿದ್ರೆ ಸಾಕು. ಈ ಕಡೆ ಸೈಡಲ್ಲಿ ನೋಡಿ ಪೀಸ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ, ಅಟ್ಯಾಚಿಂಗ್ಗೆ ಪೀಸ್ ಬೇಕಾಗತ್ತೆ. ನೀಟಾಗಿ ಅಬ್ಸರ್ವ್ ಮಾಡಿ, ನಾನು ಯಾವ ಥರ Stitch ಮಾಡಿದ್ದೀನೋ ಅದೇ ರೀತಿ ಟ್ರೈ ಮಾಡಿ. ಒಳ್ಳೆ ಬ್ಯೂಟಿಫುಲ್ ಆಗಿರುವಂಥ ಪ್ಯಾಚ್ ವರ್ಕ್ ಡಿಸೈನ್ ಆಗುತ್ತೆ. ಹಾಗೆ ಇದಕ್ಕೆ ಬೇಕಾಗಿರೋ ಐಟಮ್ಗಳೆಲ್ಲ ಏನೇನು, ಯಾವ ರೀತಿ ನಾವು ದುಡ್ಡು ಲೆಕ್ಕ ಹಾಕೊಂಡು ತಗೋಬೇಕು ಅದನ್ನು ಕೂಡ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವು ಮೊದಲು ಅಟ್ಯಾಚ್ ಮಾಡಿರುವಂಥ ಲೈನಿಂಗ್ ಪೀಸ್ ಏನಿತ್ತು ಅದ್ರ ಸ್ಟಿಚ್ಚು ಮೇಲ್ಗಡೆ ಏನಾದರೂ ನಿಮಗೆ ಕಾಣಿಸ್ತಾ ಇಲ್ಲ ಅಂದರೆ ಈ ಥರ ಮಾರ್ಕಲ್ಲಿ ಹಾಕೊಳ್ಳಿ. ಈ ಲೈನ್ ಹ್ಯಾಕೆ ಹಾಕೋಬೇಕು ಅಂದರೆ ನಾವು ಮೇನ್ ಪೀಸ್ನ ಇಟ್ಟು ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಬ್ರಾಡ್ನೆಸ್ ಎಷ್ಟು ಬೇಕು ಅನ್ನೋದಕ್ಕೋಸ್ಕರ ಆ ಥರ ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೋಬೇಕು. ಎರಡು ಪ್ಯಾಚ್ ಪೀಸು ರೆಡಿ ಆದಮೇಲೆ ಎರಡು ಇಂಚು ಅಗಲ, ಎರಡು ಇಂಚು ಉದ್ದ ಸ್ಕ್ವಯರ್ ಆಗಿ ಒಂದು ಐದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಗ್ರೀನ್ ಕಲರಲ್ಲಿ ತಗೊಂಡಿದ್ದೀನಿ, ಇನ್ನೆರಡು ಬಾರ್ಡ್ರಲ್ಲೇ ಇತ್ತು. ಅಂದ್ರೆ ಕಾಂಟ್ರಾಸ್ಟ್ ಆಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದನ್ನ ಟ್ರಯಾಂಗಲ್ ಶೇಪಲ್ಲಿ ಈ ತರ ಫೋಲ್ಡ್ ಮಾಡಿ ಮೊದಲು Stitch ಮಾಡ್ಕೋಬೇಕು. ಟ್ರಯಾಂಗಲ್ ಪೀಸ್ನೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈ ತರ ಜೋಡಿಸ್ಕೊಳ್ಳಿ. ಡಬಲ್ ಕಲರಲ್ಲಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಧ್ಯ ಮಧ್ಯ ಕಾಂಟ್ರಾಸ್ಟ್ ಕಲರ್ ಇರುವಂತದ್ದನ್ನ ಈ ತರ ಜೋಡಿಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಐದು ಪೀಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದ್ರೆ ನಾವು ಡೀಪ್ ಲೆಂತ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರು ಇನ್ನೂ ಕೂಡ ಬ್ರಾಡ್ ಆಗಿ ಇಟ್ಕೊಂಡ್ರೆ ಮೂರು ಪೀಸ್ ಕೂಡ ಕೊಡ್ಬೋದು, ಅಥವಾ ಬ್ರಾಡ್ ಕಡಿಮೆ ಮಾಡಿ ಡೀಪ್ ಲೆಂತ್ ತುಂಬಾ ಕಡಿಮೆ ಇದೆ ಅಂತಂದ್ರೆ ಇನ್ನೂ ಜಾಸ್ತಿ ಪೀಸ್ ಕೂಡ ಕೊಡ್ಬಹುದು, ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಇಲ್ಲಿ ಐದು ಪೀಸ್ ಕೊಟ್ಟಿದ್ದೀನಿ. ಅದನ್ನ ಈ ರೀತಿ ಇಟ್ಟು Stitch ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತೆ ತುಂಬಾ ಈಸಿ ಕೂಡ. ಕೆಲವು ವರ್ಷಗಳ ಹಿಂದೆ ಈ ರೀತಿ ಪ್ಯಾಚ್ ವರ್ಕ್ ಡಿಸೈನ್ ತುಂಬಾ ಟ್ರೆಂಡ್ ಆಗಿತ್ತು. ಆಮೇಲೆ ಈಗ hand work, aari work, machine work ಅಂತ ಬಂದ್ಮೇಲೆ ಈ ರೀತಿ ಪ್ಯಾಚ್ ವರ್ಕ್ ಡಿಸೈನ್ ಹೊಲಿಸ್ಕೊಳ್ಳೋದೇ ಕಡಿಮೆ ಆಗ್ಬಿಟ್ಟಿತ್ತು. ಆಮೇಲೆ ಬೋಟ್ ನೆಕ್ ಡಿಸೈನ್ಗಳು ತುಂಬಾ ಟ್ರೆಂಡಿಂಗ್ ಆಯ್ತು. ಆದ್ರೆ ಈಗ ಮತ್ತೆ ಪ್ಯಾಚ್ ವರ್ಕ್ ಡಿಸೈನ್ಗಳೇ ಟ್ರೆಂಡ್ ಆಗ್ತಾ ಇದೆ. ಪ್ಯಾಚ್ ವರ್ಕ್ ಡಿಸೈನ್ ಕಂಪ್ಲೀಟ್ ಆದ್ಮೇಲೆ ನೋಡಿ, ಮೇನ್ ಪೀಸ್ನ ಅಂದ್ರೆ ಬ್ಯಾಕ್ ಪೀಸ್ ಏನಿದೆ ಅದನ್ನ ಈ ರೀತಿ ಇಟ್ಕೋಬೇಕು. ನಾನು ಆಗ್ಲೇ ಮಾರ್ಕ್ ಮಾಡಿ ತೋರಿಸಿದ್ನಲ್ವಾ, ನೋಡಿ ಆ ಮಾರ್ಕ್ ಮೇಲೆ ಕರೆಕ್ಟಾಗಿ ಕೂರಿಸ್ಕೋಬೇಕು. ಹಾಗೆ ಇಲ್ಲಿ ನಾವೇನ್ ಟ್ರಯಾಂಗಲ್ ಶೇಪ್ ಡಿಸೈನ್ನ Stitch ಮಾಡಿದ್ವಿ ಅದು ಕರೆಕ್ಟಾಗಿ ಮಧ್ಯಭಾಗಕ್ಕೆ ಬರಬೇಕು. ಆ ರೀತಿ ನೀಟಾಗಿ ಜೋಡಿಸಿ ಇಟ್ಕೊಂಡು ಒಂದ್ ಎರಡು ಕಡೆ ಪಿನ್ ಹಾಕಿ ಆಮೇಲೆ ನೀವು ಎಡ್ಜಸ್ ಅಲ್ಲಿಯೇ Stitch ಮಾಡ್ಕೊಳ್ಳಿ. ತುಂಬಾ ನೀಟಾಗಿ ಬರುತ್ತೆ. ಕ್ಯಾನ್ವಾಸ್ ಇಲ್ಲದೆ ಕೂಡ ಪರ್ಫೆಕ್ಟಾಗಿ ಪ್ಯಾಚ್ ವರ್ಕ್ ಡಿಸೈನ್ನ ಈ ರೀತಿ Stitch ಮಾಡ್ಬೋದು. ಈ ರೀತಿ ಡಿಸೈನ್ ಮಾಡಿರುವಂಥ ಬ್ಲೌಸ್ಗೆ ಎಷ್ಟು ಅಮೌಂಟ್ ತಗೋಬಹುದು ಅಂತ ಅಂದ್ರೆ, ನೀವು ಇದಕ್ಕೆ ಲೇಸ್ಗಳನ್ನ ಯಾವ ರೀತಿ ಕೊಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಾಮಾನ್ಯವಾಗಿ ನೀವು ಬ್ಲೌಸು ಕೂಲಿ ಎಷ್ಟು ತಗೋತೀರೋ, ಅಂದ್ರೆ ನಾರ್ಮಲ್ ಲೈನಿಂಗ್ ಬ್ಲೌಸ್ಗೆ ಎಷ್ಟು ತಗೋತೀರೋ ಅದ್ರ ಮೇಲೆ ನೀವು ಇದಕ್ಕೆ ಇನ್ನೇನು ಇನ್ವೆಸ್ಟ್ ಮಾಡಿರ್ತೀರಾ ಅದನ್ನ ಲೆಕ್ಕ ಹಾಕಿ ತಗೋಬೇಕಾಗತ್ತೆ. ಯಾವ ರೀತಿ ಲೇಸ್ನ ನೀವು ಅಟ್ಯಾಚ್ ಮಾಡ್ತೀರಾ, ಸ್ಟೋನ್ ಲೇಸ್ ತಗೊಳ್ತೀರಾ ಅಥವಾ ನಾರ್ಮಲ್ ಈ ರೀತಿ ಡಿಸೈನರ್ ಲೇಸ್ಗಳನ್ನ ತಗೋತೀರಾ, ಅದನ್ನ ಎಷ್ಟು ಮೀಟರ್ ಲೇಸು ಈ ಬ್ಲೌಸ್ಗೆ ಯೂಸ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ನೀವು ಟೋಟಲ್ ಆಗಿ ಲೆಕ್ಕ ಹಾಕೊಳ್ಳಿ, ನೀವು ಎಷ್ಟು ಐಟಮ್ನ ಇದಕ್ಕೆ ಅಂತ ತಗೊಂಡ್ ಬಂದಿದ್ರ ಅಂದ್ರೆ ಈ ಬ್ಲೌಸ್ಗೆ ಅಂತ ತಗೊಂಡ್ ಬಂದಿದ್ದೀರಾ ಅಂತ. ನಾನು ಈ ರೀತಿ ಎರಡು ರೀತಿ ಲೇಸ್ನ ಕೊಡ್ತಾ ಇದ್ದೀನಿ. ಒಂದು ಸ್ಯಾರಿ ಮ್ಯಾಚಿಂಗ್ ಇರುವಂತ ಡಿಸೈನರ್ ಲೇಸು, ಇನ್ನೊಂದು ಸ್ಟೋನ್ ಲೇಸು, ಎರಡೂ ಕೊಡ್ತಾ ಇದ್ದೀನಿ. ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರು, ತುಂಬಾನೇ ಗ್ರ್ಯಾಂಡಾಗಿ ಬರುತ್ತೆ. ಯಾಕಂದ್ರೆ ನೋಡಿ, ಈ ರೀತಿ ಸ್ಟೋನ್ ಲೇಸ್ ಕೊಡೋದಕ್ಕಿಂತ ಮೊದಲು ಈ ಲೇಸ್ನ ಫಸ್ಟು ಅಟ್ಯಾಚ್ ಮಾಡ್ಕೋಬೇಕು. ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟು ಆಮೇಲೆ ಈ ಡಿಸೈನರ್ ಲೇಸ್ನ Stitch ಮಾಡ್ಕೋಬೇಕು. ಎರಡೂ ಕಡೆ Stitch ಹಾಕಬೇಕು.
ಆ ನೆಕ್ ಸುತ್ತ ಇದೇ ಥರನೇ ಹೊಲ್ಕೊಂಡು ಬರಬೇಕು. ಯಾಕೆ ಗ್ಯಾಪ್ ಬಿಡಬೇಕು ಅಂದರೆ ಆಮೇಲೆ ನಾವು ಸ್ಟೋನ್ ಲೇಸ್ನ Stitch ಮಾಡ್ಬೋದು. ಮೊದಲು ಸ್ಟೋನ್ ಲೇಸ್ನ ಹಾಕಿ ಆಮೇಲೆ ಈ ಥರದ ಲೇಸ್ಗಳನ್ನ ಹಾಕ್ಬೋದಾ ಅಂದರೆ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ, ಅದು ಪ್ರೆಷರ್ ಫೂಟ್ಗೆ ತಡೆಯುತ್ತೆ. ಹಾಗಾಗಿ ಮೊದಲು ನೀವು ಈ ಥರ ಲೇಸ್ನ ಹೊಲ್ಕೊಂಡು ಆಮೇಲೆ ಸ್ಟೋನ್ ಲೇಸ್ನ ಅಟ್ಯಾಚ್ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ. ಇದು Stitch ಮಾಡೋದು ಕೂಡ ತುಂಬಾನೇ ಕಷ್ಟ ಆಗುತ್ತೆ, ತುಂಬ ಟೈಮ್ ತಗೊಳುತ್ತೆ. ಯಾಕಂದರೆ ಸ್ಪೀಡಾಗಿ ಹೊಲಿಯೋಕ್ಕಾಗಲ್ಲ, ನಿಧಾನವಾಗಿ ಕೈಯಲ್ಲಿ ತಿರುಗಿಸ್ಕೊಂಡೇ Stitch ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನೆಲ್ಲ ಲೆಕ್ಕ ಹಾಕೊಂಡು ಈ ಬ್ಲೌಸು Stitch ಮಾಡೋದಕ್ಕೆ ನಿಮ್ಗೆ ಎಷ್ಟು ಟೈಮ್ ತಗೊಳ್ತು. ಈಗ ಒಂದು ಲೈನಿಂಗ್ ಬ್ಲೌಸ್ನ ನಾವು Stitch ಮಾಡಬೇಕಾದ್ರೆ ಮಿನಿಮಮ್ ಮುಕ್ಕಾಲು ಅವರಿಂದ ಒನ್ ಅವರ್ ನಮಗೆ ಟೈಮ್ ಬೇಕಾಗತ್ತೆ. ಈ ಥರ ಡಿಸೈನ್ ಬ್ಲೌಸ್ಗಳನ್ನ ನಾವು Stitch ಮಾಡ್ತೀವಿ ಅಂದರೆ ಕಡಿಮೆ ಅಂದರೂ ಒಂದು ಟೂ ಅವರ್ಸ್ ಆದ್ರೂ ಬೇಕಾಗತ್ತೆ. ಅದ್ರ ಪ್ರಕಾರ ಲೆಕ್ಕ ಹಾಕೊಳ್ಳಿ. ಒನ್ ಅವರ್ಗೆ ನಾವು ಒಂದು ಲೈನಿಂಗ್ ಬ್ಲೌಸ್ Stitch ಮಾಡ್ತೀವಿ ಅಂದರೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ನಾವು ತಗೋತೀವಿ. ಅದರಲ್ಲಿ ಅರ್ಧ ಅಂದರೆ ನೂರೈವತ್ತು ರೂಪಾಯಿ ನಮಗೆ ಇದಕ್ಕೆ ಎಕ್ಸ್ಟ್ರಾ ಕೂಲಿ ಅಂತ ಇಟ್ಕೊಳ್ಳಿ. ಅಲ್ಲಿಗೆ ಈ ಬ್ಲೌಸ್ಗೆ ನಾನ್ನೂರೈವತ್ತು ರೂಪಾಯಿ ಕೂಲಿ ಆಗುತ್ತೆ. ಮತ್ತು ನೀವು ಐಟಮ್ಗೆ ಏನು ಇನ್ವೆಸ್ಟ್ ಮಾಡಿರ್ತೀರಾ ಆ ದುಡ್ಡನ್ನು ಕೂಡ ಆ್ಯಡ್ ಮಾಡಿ. ಒಂದು ನೂರು ರೂಪಾಯಿ ಅಥವಾ ನೂರೈವತ್ತು ರೂಪಾಯಿ ಐಟಮ್ ನೀವು ಈ ಬ್ಲೌಸ್ಗೆ ಕ ತಗೊಂಡಿದ್ದೀರಾ ಅಂತಂದರೆ ಅದನ್ನು ಕೂಡ ಸೇರಿಸಿ ನೀವು ಆರುನೂರು ರೂಪಾಯಿ ಈ ಬ್ಲೌಸ್ಗೆ ಕೂಲಿ ತಗೋಬೋದು. ನಾನು ಕೂಡ ಅಷ್ಟೇ ಆರುನೂರು ರೂಪಾಯಿ ಈ ಬ್ಲೌಸ್ಗೆ ಕೂಲಿ ತಗೊಂಡಿದ್ದೀನಿ. ಸ್ಯಾರಿ ಜಿಗ್ಜಾಗು ಫಾಲು ಎಲ್ಲನೂ ಕೂಡ ಆ್ಯಡ್ ಮಾಡಿಕೊಂಡು ನೀವು ತಗೋಬೋದು. ಖಂಡಿತವಾಗ್ಲೂ ಇದು ವರ್ತ್ ಅನಿಸುತ್ತೆ. ಬರೀ ಐಟಮ್ಸಿಗೆ ಮಾತ್ರ ಬೆಲೆ ಅಲ್ಲ, ನಮ್ಮ ಸಮಯಕ್ಕೂ ಕೂಡ ಬೆಲೆ ಇದೆ ಅಲ್ವಾ? ಈ ಡಿಸೈನ್ ಮಾಡೋದಕ್ಕಿಂತ ನಾವೆಷ್ಟು ಟೈಮ್ ಇನ್ವೆಸ್ಟ್ ಮಾಡಿರ್ತೀವೋ ಅದನ್ನು ಕೂಡ ಲೆಕ್ಕ ಹಾಕೊಂಡು ನಾವು ಕೂಲಿ ತಗೋಬೇಕಾಗತ್ತೆ. ಈ ಬ್ಲೌಸ್ಗೆ ಆರುನೂರು ರೂಪಾಯಿ ನಾನು ಕೂಡ ಕೂಲಿ ತಗೊಂಡಿದ್ದೀನಿ. ನೋಡಿ, ಫ್ರಂಟಲ್ಲೂ ಕೂಡ ಈ ರೀತಿ ಕೊಟ್ಟಿದ್ದೀನಿ. ಸಡನ್ ಆಗಿ ನೋಡಿದ್ರೆ ನಾವು ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸಿದ್ದೀವೇನೋ ಅನ್ಬೇಕು, ಆ ಥರನೇ ಕಾಣಿಸುತ್ತೆ. ಡಿಸೈನ್ ಹೇಗಿದೆ ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಯುಗಾದಿ ಹಬ್ಬದಲ್ಲೇ Stitch ಮಾಡಿರೋ ಅಂತ ಇದೇ ರೀತಿಯ ಇನ್ನಷ್ಟು Designer blouseಗಳಿದೆ, ಖಂಡಿತ ಅದನ್ನೆಲ್ಲ ಒನ್ ಬೈ ಒನ್ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಔಟ್ಸೈಡ್ ಫಿನಿಶಿಂಗ್ ನೋಡಿದ್ರಿ ಹೇಗಿತ್ತು ಅಂತ, ಈಗ ಇನ್ಸೈಡ್ ಫಿನಿಶಿಂಗ್ ಕೂಡ ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ತುಂಬಾ ನೀಟಾಗೇ ಬಂದಿದೆ. ಇನ್ನು ಓವರ್ಲಾಕ್ ಎಲ್ಲ ಆಗ್ಬಿಟ್ರೆ ಫಿನಿಶಿಂಗ್ ಅಂತೂ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇನೆ, ಇನ್ಸೈಡಲ್ಲೂ ಔಟ್ಸೈಡಲ್ಲೂ ಫಿನಿಶಿಂಗ್ ಅಂತೂ ನೀಟಾಗಿ ಬಂದಿದೆ. ಬಿಗಿನರ್ಸು ಕೂಡ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಈ ಬ್ಲೌಸ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?